ಹರಿ ಓಂ ವೀಕ್ಷಕರೇ, ದೈನಂದಿನ ಜೀವನದ ಆರೋಗ್ಯಕ್ಕಾಗಿ R R Yoga daily life channel, ನಿಮ್ ಜೊತೆ ನಾನು Ganesh Srikanth. Yoga for beginners thirty days ಚಾಲೆಂಜಿನಲ್ಲಿ ನಾವು ಪ್ರತಿದಿನ ಒಂದೊಂದು ಹೊಸ ಹೊಸ ಆಸನವನ್ನ ಅಭ್ಯಾಸ ಮಾಡೋಣ. ಹಾಗೆ ಆ ಆಸನವನ್ನ ಅಭ್ಯಾಸ ಮಾಡುವಂತ ರೀತಿ, ಆ ಆಸನದಿಂದ ನಮ್ಮ ದೇಹಕ್ಕಾಗುವಂತ ಲಾಭ ಮತ್ತೆ ಕಾಂಟ್ರಾ ಇಂಡಿಕೇಶನ್ ಅನ್ನ ಪ್ರತಿದಿನವೂ ನಾವು ತಿಳ್ಕೊಳ್ತಾ ಆಸನವನ್ನ ಅಭ್ಯಾಸ ಮಾಡ್ತಾ ನಮ್ಮ ದೇಹವನ್ನ ನಾವು ಆರೋಗ್ಯವಾಗಿ ಇಟ್ಕೊಳ್ಳೋಣ. ತರ್ಟಿ ಡೇಸ್ ಚಾಲೆಂಜಿನ ಆರನೇ ದಿನದ ಅಭ್ಯಾಸದಲ್ಲಿ ನಾವು ಪಾದಹಸ್ತಾಸನವನ್ನ ಅಭ್ಯಾಸ ಮಾಡೋಣ. ಈ ಪಾದಹಸ್ತಾಸನವನ್ನ ನಾವು ಅಭ್ಯಾಸ ಮಾಡೋದ್ರಿಂದ ನಮ್ಮ ದೇಹಕ್ಕಾಗುವಂತ ಲಾಭ, ಹ್ಯಾಮ್ಸ್ಟ್ರಿಂಗ್ ಮತ್ತು ಬೆನ್ನಿನ ಸ್ನಾಯುಗಳಿಗೆ ಉತ್ತಮವಾದ ಆಸನ. ನಮ್ಮ ಜಠರದ ಪ್ರಕ್ರಿಯೆಯನ್ನ ಸುಧಾರಿಸಲು ಕೂಡ ಈ ಆಸನ ಸಹಾಯ ಮಾಡುತ್ತೆ. ಹೊಟ್ಟೆಯಲ್ಲಿ ತುಂಬಿರುವಂತಹ ಕೊಬ್ಬನ್ನ ಕರಗಿಸಿಕೊಳ್ಳಲು ಕೂಡ ಈ ಆಸನ ಸಹಾಯ ಮಾಡುತ್ತೆ. ಹಾಗೆ ನಮ್ಮ ಮನಸ್ಸಿನಲ್ಲಿರುವಂತಹ ಒತ್ತಡವನ್ನ ಕಡಿಮೆ ಮಾಡುತ್ತೆ. ತಲೆ ಮತ್ತು ಮುಖದ ಭಾಗಕ್ಕೆ ರಕ್ತ ಸಂಚಾರವನ್ನ ಹೆಚ್ಚಿಸಿ ನಮ್ಮ ಮನಸ್ಸನ್ನ ಶಾಂತವಾಗಿಡಲು ಈ ಆಸನ ಉತ್ತಮವಾದ ಆಸನ. ಹಾಗೆ ಈ ಆಸನವನ್ನ ಯಾರು ಅಭ್ಯಾಸ ಮಾಡಬಾರದು ಅಂತ ಅಂದ್ರೆ, ತೀವ್ರವಾಗಿ ಬೆನ್ನು ನೋವು ಇರುವಂತ ಸಮಯದಲ್ಲಿ, ಹರ್ನಿಯೇಟೆಡ್ ಡಿಸ್ಕ್ ಸಮಸ್ಯೆ ಇರುವವರು, ಹೈ ಬಿ ಪಿ, ಹಾಗೆ ಹೃದಯ ಸಮಸ್ಯೆ ಮತ್ತೆ ಹೊಟ್ಟೆ ಭಾಗದ ಶಸ್ತ್ರಚಿಕಿತ್ಸೆ ಆದವರು ಈ ಆಸನವನ್ನ ಅಭ್ಯಾಸ ಮಾಡಬಾರ್ದು. ಬನ್ನಿ ವೀಕ್ಷಕರೇ, ಪಾದಹಸ್ತಾಸನವನ್ನ ಯಾವ ರೀತಿಯಾಗಿ ಅಭ್ಯಾಸ ಮಾಡಬೇಕು ಅನ್ನೋದನ್ನ ತಿಳಿದುಕೊಳ್ಳಲು ನಾವು ನಿಂತ್ಕೊಳ್ಳುವಂತಹ ಸ್ಥಿತಿಗೆ ಬರೋಣ. ತರ್ಟಿ ಡೇಸ್ ಚಾಲೆಂಜಿನ ಆರನೇ ದಿನದ ಅಭ್ಯಾಸದಲ್ಲಿ ನಾವು ಇವತ್ತು ಪಾದಹಸ್ತಾಸನವನ್ನ ಅಭ್ಯಾಸ ಮಾಡೋಣ. ಪಾದಹಸ್ತಾಸನವನ್ನ ಅಭ್ಯಾಸ ಮಾಡಲು ಮತ್ತೆ ಸ್ಥಿತಿಗೆ ಬನ್ನಿ. ಎರಡು ಕಾಲ್ಗಳನ್ನ ಒಂದಕ್ಕೊಂದು ಜೋಡಣೆ ಮಾಡ್ಕೊಳ್ತಾ ಸಮಸ್ಥಿತಿ. ಎರಡು ಹಸ್ತ ನಿಮ್ಮ ತೊಡೆಯ ಪಕ್ಕದಲ್ಲಿರ್ಲಿ. ಪಾದಹಸ್ತಾಸನ. ಉಸಿರನ್ನ ತೆಗೆದುಕೊಳ್ತಾ ನಿಧಾನವಾಗಿ ನಿಮ್ಮ ಎರಡೂ ಕೈಯನ್ನ ತಲೆಯ ನೇರ ಮೇಲಕ್ಕೆತ್ತಿ, ಹಾಗೆ ಉಸಿರನ್ನ ಹೊರ ಹಾಕ್ತಾ ನಿಧಾನವಾಗಿ ಮುಂದಕ್ಕೆ ಬೆಂಡಾಗಿ, ನಿಮ್ಮಿಂದ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಮುಂದಕ್ಕೆ ಬೆಂಡಾಗಿ. ಮುಂದಕ್ಕೆ ಬೆಂಡಾಗುವಾಗ ನಿಮ್ಮ ಮಂಡಿ ಸಾಧ್ಯವಾದಷ್ಟು ನೇರವಾಗಿರ್ಲಿ. ಸಾಧ್ಯವಾದ್ರೆ ನಿಮ್ಮ ಸಂಪೂರ್ಣ ಹಸ್ತವನ್ನ ಎರಡು ಪಾದದ ಬದಿಗಿರಿಸಿ, ಸಾಧ್ಯವಾಗಿಲ್ಲ ಅಂತಂದ್ರೆ ನಿಮ್ಮ ಎರಡು ಕೈಗಳ ಬೆರಳನ್ನ ನೆಲಕ್ಕೆ ತಾಗಿಸಲು ಪ್ರಯತ್ನಿಸಿ. ಸಾಧ್ಯವಾದವರು ನಿಧಾನವಾಗಿ ನಿಮ್ಮ ಸಂಪೂರ್ಣ ಹಸ್ತವನ್ನ ನೆಲದ ಮೇಲೆ ಇರಿಸಿ ನಿಮ್ಮ ಹಣೆಯನ್ನ ನಿಮ್ಮ ಮಂಡಿಗೆ ತಾಗಿಸಲು ಪ್ರಯತ್ನಿಸಿ. ಈ ಸ್ಥಿತಿಯಲ್ಲಿ ಸಹಜವಾಗಿ ಉಸಿರಾಟವನ್ನ ಮಾಡ್ತಾ ತರ್ಟಿ ಸೆಕೆಂಡ್ಸ್ ಹೋಲ್ಡ್ ಮಾಡಿ. ಸಹಜವಾದ ಉಸಿರಾಟ. ತರ್ಟಿ ಸೆಕೆಂಡ್ಸ್ ಹೋಲ್ಡ್ ಆದ ನಂತರ ಮತ್ತೆ ಉಸಿರನ್ನು ತೆಗೆದುಕೊಳ್ತಾ ಎರಡೂ ಕೈಯನ್ನ ನೇರ ಮಾಡಿ ಹಾಗೆ ಮೇಲಕ್ಕೆ ಬನ್ನಿ.
ಉಸಿರನ್ನ ಹೊರ ಹಾಕ್ತಾ ಎರಡು ಕೈಯನ್ನ ಕೆಳಗಡೆ ಇಳಿಸ್ತಾ ಮೊದಲಿನ ಸ್ಥಿತಿ. ಈಗ ಶಿಥಿಲ ತಾಡಾಸನದಲ್ಲಿ ಸ್ವಲ್ಪ ಹೊತ್ತು ವಿಶ್ರಾಂತಿಯನ್ನ ತೆಗೆದುಕೊಳ್ಳಿ. ಎರಡು ಕಾಲ್ಗಳು ಸ್ವಲ್ಪ ಅಗಲವಾಗಿರ್ಲಿ, ಕೈಗಳು ದೇಹದಿಂದ ದೂರ, ಕಣ್ಣನ್ನ ಮುಚ್ಕೊಳ್ತಾ ಸಂಪೂರ್ಣ ದೇಹದಲ್ಲಿ ಪಾದಹಸ್ತಾಸನದಿಂದ ಆದಂತ ಬದಲಾವಣೆಯನ್ನ ಗಮನಿಸಿ ವಿಶ್ರಾಂತಿಯನ್ನ ತೆಗೆದುಕೊಳ್ಳಿ. ನೋಡಿದ್ರಲ್ಲ ವೀಕ್ಷಕರೇ, ಪಾದಹಸ್ತಾಸನವನ್ನ ಯಾವ ರೀತಿಯಾಗಿ ಅಭ್ಯಾಸ ಮಾಡಬೇಕು, ಹಾಗೆ ಪಾದಹಸ್ತಾಸನದಿಂದ ನಮ್ಮ ದೇಹಕ್ಕಾಗುವಂತ ಲಾಭ ಮತ್ತೆ ಯಾರು ಅಭ್ಯಾಸ ಮಾಡಬಾರ್ದು ಅನ್ನೋದನ್ನ. ಈ ವಿಡಿಯೋ ನಿಮ್ಗೆ ಉಪಯುಕ್ತ ಎನಿಸಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಮುಖಾಂತರ ತಿಳಿಸಿ. ಹಾಗೆ ನನ್ನ ಚಾನೆಲ್ ಅನ್ನ ಹೊಸಬರು ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬದಿಯಲ್ಲಿ ಕಾಣಿಸುವಂತ ಬೆಲ್ ಬಟನ್ ನ ಪ್ರೆಸ್ ಮಾಡಿ. ಇದರಿಂದ ನಾನು ಮುಂದಿನ ದಿನಗಳಲ್ಲಿ ಹಾಕುವಂತ ವಿಡಿಯೋವನ್ನ ನೀವು ನೋಟಿಫಿಕೇಶನ್ ಮುಖಾಂತರ ತಿಳಿದುಕೊಳ್ಬಹುದು. ಪ್ರತಿದಿನ ಒಂದೊಂದು ಆಸನವನ್ನ ಅಭ್ಯಾಸ ಮಾಡ್ತಾ ನಿಮ್ಮ ದೇಹ ಹಾಗೂ ಮನಸ್ಸಿನ ಆರೋಗ್ಯವನ್ನ ಹೆಚ್ಚಿಸಿಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನ ಮುಗಿಸ್ತಾ ಇದ್ದೀನಿ. ಹರಿ ಓಂ ತತ್ಸತ್.